ಮುಂಡರಗಿ ತಾಲೂಕಿನ ಬೀದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಂಡವಾಡ ಗ್ರಾಮದ ಎಂಬತ್ತೆರಡು ವರ್ಷದ ಶಂಕರಪ್ಪ ಕೂಬಿಹಾಳ, ಎಪ್ಪತ್ನಾಲ್ಕು ವರ್ಷದ ಶಂಕರಮ್ಮ ಕೂಬಿಹಾಳ ದಂಪತಿ ಈ ಇಳಿ ವಯಸ್ಸಿನಲ್ಲೂ ಯಾರಿಗೂ ಕಮ್ಮಿ ಇಲ್ಲ ಎಂಬಂತೆ ಸಮುದಾಯ ಬದು ನಿರ್ಮಾಣ ಕಾಮಗಾರಿ, ನಾಲಾ ಹೊಳೆ ಎತ್ತುವುದು, ಕೆರೆ ಹೂಳೆತ್ತುವ ಕಾಮಗಾರಿಗಳಲ್ಲಿ ಕಳೆದ ಸುಮಾರು ಹತ್ತು ವರ್ಷಗಳಿಂದ ಜೊತೆಯಾಗಿಯೇ ಭಾಗವಹಿಸಿ ಯುವಜನತೆ ನಾಚುವಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಮೂಲಕ ನರೇಗಾ ಕೂಲಿ ಮೊತ್ತದಿಂದ ಸ್ವಾವಲಂಬಿ ಜೀವನವನ್ನ ನಡೆಸುತ್ತಿದ್ದಾರೆ. ಬೇರೆ ರೈತರ ಜಮೀನುಗಳಲ್ಲಿ ದುಡಿಯುವ ಈ ದಂಪತಿ ಬೇಸಿಗೆ ಕಾಲದಲ್ಲಿ ನರೇಗಾ ಕಾಮಗಾರಿಗಳಲ್ಲಿ ಭಾಗವಹಿಸಿ ಯೋಜನೆಯ ಸದುಪಯೋಗ ಪಡೆಯುತ್ತಿದ್ದಾರೆ. ಮುಂಡರಗಿ ತಾಲೂಕಿನಲ್ಲಿ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುತ್ತಾ ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ. ಗುಳೆ ಹೋಗುವುದನ್ನು ತಪ್ಪಿಸುವುದರ ಜೊತೆಗೆ ಇಂತಹ ಹಿರಿಯ ನಾಗರಿಕರು ಯೋಜನೆಯ ಕಾಮಗಾರಿ ಮೂಲಕ ಸ್ವಾವಲಂಬಿ ಜೀವನ ನಡೆಸುತ್ತಿರುವುದು ಮಾದರಿ.
ನಮಸ್ಕಾರ ಸರ್. ಇವತ್ತು ನಮಗೇನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಏನು ಬಿದರಳ್ಳಿ, ನಮ್ಮ ತಾಲೂಕಿನ ಬಿದರಳ್ಳಿ ವ್ಯಾಪ್ತಿಯ ಬಿದರಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಂಡವಾಡ ಗ್ರಾಮದಲ್ಲಿ ನಾವು ಏನು ಕೃಷಿ ಇಲಾಖೆಯಿಂದ ಬದು ನಿರ್ಮಾಣ, ಕಂದಕ ನಿರ್ಮಾಣ ಅಂತಕ್ಕಂಥ ಕಾಮಗಾರಿಯಲ್ಲಿ ನಾನು ನಿನ್ನೆ ಭೇಟಿ ನೀಡಿದಂಥ ಸ್ಥಳದಲ್ಲಿ ಎಂಬತ್ತೆರಡು ವರ್ಷದ ಶಂಕರಪ್ಪ ಕೂಬ್ಯಾಳ್ ಅಂತಕ್ಕಂಥವ್ರು ಮತ್ತು ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶಂಕರವ್ವ ಕೂಬ್ಯಾಳ್ ಅನ್ನೋರು ಇಬ್ಬರು ಎಂಥ ಒಂದು ವಯಸ್ಸಿನ ಇರ್ತಕ್ಕಂಥ ಕೆಲಸ ಮಾಡೋದಕ್ಕಂಥ ಒಂದು ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಅವ್ರು ನೋಡಿದರೆ ನಿಜವಾಗ್ಲೂ ಅವರು ಮಾದರಿಯಾಗಿದ್ದಾರೆ ಬೇರೆ ಕೆಲಸ ಮಾಡ್ತಕ್ಕಂಥ ಯುವಕರಿಗೆ, ಮಾಡ್ತಕ್ಕಂಥ ಕೆಲಸಗಾರರಿಗೆ. ಅವರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರಿಗೆ ಇಬ್ಬರು ಹೆಣ್ಮಕ್ಳು ಇರೋ ಇರೋದ್ರಿಂದ ಅವರಿಬ್ಬರು ಹೆಣ್ಮಕ್ಳನ್ನ ಕೂಲಿ ಕಾರ್ಮಿಕರು ಮಾಡಿ ನರೇಗಾ ಯೋಜನೆಯಲ್ಲಿ ಸತತವಾಗಿ ಹನ್ನೆರಡು ವರ್ಷದಿಂದ ಕೆಲಸ ಮಾಡಿದ್ದಾರೆ. ನಮ್ಮ ನರೇಗಾ ಯೋಜನೆಯಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ತುಡಿತ ಇನ್ನೂ ನನಗೆ ಉತ್ಸುಕರಾಗಿದ್ದಾರೆ ಹೊರತು ಅವರು ನೋಡಿದೆ ಅಂದರೆ ಇವತ್ತಿಗೂ ಕೆಲಸ ನಾನು ಸಾಕು ಅಂತಕ್ಕಂಥದ್ದು ಅವ್ರಿಗೆ ದಣಿವು ಆರಿಲ್ಲ. ಸೊ ಇವತ್ತಿನ ದಿನ ನಾನು ನೋಡಿದಾಗ ನಾನು ಓದಿದ್ದೀನಿ, ನಾನು ಕೆಲಸ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಎಂಬತ್ತೆರಡು ವರ್ಷದ ಒಬ್ಬ ಯುವಕ, ಅಜ್ಜ ಏನದಲ್ಲ, ಯುವಕ ಅನ್ಬೇಕು, ಅಂಥ ಒಂದು ಹುರುಪಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಖುಷಿ ಆಯಿತು. ಮತ್ತು ನಾವು ಕೇಳಿದಾಗ ಇಬ್ಬರು ಮಕ್ಕಳನ್ನು ಕೂಡ ಮದುವೆ ಮಾಡಿದ್ದಾರೆ, ಬರೀ ಕೂಲಿ ಕಾರ್ಮಿಕರಿಂದ ಕೆಲಸ ಮಾಡೇ ಮಾಡಿದ್ದಾರೆ ಹೊರತು ಅವ್ರಿಗಿರೋದೇ ಬೇರೆ ಎರಡು ಎಕರೆ ಹೊಲ, ಅದರಲ್ಲೇ ಜೀವನ ಮಾಡಿ ಇವತ್ತು ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಕೂಡ ಮಾಡಿಸಿದರೆ ನನಗೆ ನರೇಗಾ ತುಂಬ ಆಸರೆ ಆಗಿದೆ. ನರೇಗಾ ಕೆಲಸದಿಂದ ನಮ್ಮ ಕುಟುಂಬ ಆರ್ಥಿಕ ಸಬಲೀಕರಣ ಆಗಿರ್ತಕ್ಕಂಥದ್ದು ವಿಷಯವನ್ನು ಹಂಚಿಕೊಂಡಾಗ ನಮಗೆ ಆನಂದದ ಪರಿಮಾಣವೇ ಇರಲಿಲ್ಲ. ನಿಜವಾಗ್ಲೂ ಭಾಳ ಖುಷಿಯಾಯಿತು. ಒಂದು ಸರ್ಕಾರದ ಯೋಜನೆ ಇಷ್ಟರ ಮಟ್ಟಿಗೆ ಒಂದು ನಮ್ಮ ಬೆಳಕನ್ನು ನೀಡ್ತದ ಕೂಲಿ ಕಾರ್ಮಿಕರು ಅಂತಕ್ಕಂಥದ್ದು ನಮ್ಮದು ಶ್ಲಾಘನೀಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.